ಇನ್ನು ಬಹು ನಿರೀಕ್ಷಿತ ಮತ್ತು ಬಹು ಚರ್ಚಿತ ಈ ಜಾತಿ ಗಣತಿಯ ವರದಿ ಕಾಂಗ್ರೆಸ್ನಲ್ಲೇ ಧಗಧಗಿಸ್ತಾ ಇದೆ. ಕಾಂಗ್ರೆಸ್ನಲ್ಲೇ ಇದಕ್ಕೆ ವಿರುದ್ಧ ಅಂದ್ರೆ ವಿರೋಧ ಮತ್ತು ಪರ ಓಡಾಡ್ತಾ ಇದೆ. ಕಾಂಗ್ರೆಸ್ನಲ್ಲೇ ಕಿಡಿ ಹೊತ್ತಿಸಿದೆ ಜಾತಿ ಗಣತಿಯ ಕಿಡಿ. ಜಾತಿ ಗಣತಿಯ ವರದಿಗೆ ಕಾಂಗ್ರೆಸ್ನಲ್ಲೇ ಧಗ ಧಗ ಪರ ವಿರೋಧದ ಚರ್ಚೆಗಳು ಜೋರಾಗಿದೆ. ಸಚಿವರ ಮಧ್ಯ ಭಿನ್ನಾಭಿಪ್ರಾಯಗಳು ಜೋರಾಗಿ ನಡೀತಾ ಇದೆ. ಮಂತ್ರಿಗಳ ಮಾತಿನ ಕಾಳಗ. ಸಿಎಂ ಹಾಗಾದ್ರೆ ಏನ್ ಹೇಳಿದ್ರು ಅದಕ್ಕೆ? ವಿರೋಧ ಮಾಡಿದವರಿಗೆ ಸಿದ್ದು ಕೊಟ್ಟ ಉತ್ತರ ಏನು? ಬೇಡ ಎಂದ ಪ್ರಭಾವಿ ಮಂತ್ರಿಯ ಬೆನ್ನಿಗೆ ನಿಂತಿದ್ದಾದ್ರು ಯಾರು? ಅಸಲಿಗೆ ಕ್ಯಾಬಿನೆಟ್ ನಲ್ಲಿ ನಿನ್ನೆ ಆಗಿದ್ದಾದ್ರು ಏನು? ಸಂಪುಟ ಸಭೆಯ ಪಕ್ಕ ರಣರೋಚಕ ಇನ್ಸೈಡ್ ಮಾಹಿತಿ ನಿಮ್ಮ ಗ್ಯಾರಂಟಿ ಸ್ಕ್ರೀನ್ ನಲ್ಲಿ ನೋಡಿ. ನಿನ್ನೆ ಕ್ಯಾಬಿನೆಟ್ ಸಭೆಯ ಪೆನ್ ಟು ಪಿನ್ ಡೀಟೇಲ್ಸ್. ಹಾಗಾದ್ರೆ ಕ್ಯಾಬಿನೆಟ್ ನಲ್ಲಿ ಏನ್ ಚರ್ಚೆ ಆಯ್ತು, ಯಾರೆಲ್ಲ ಪರವಾಗಿ ನಿಂತ್ಕೊಂಡ್ರು, ಆ ಲಕೋಟೆ ಅಥವಾ ರಿಪೋರ್ಟ್ ನಲ್ಲಿ ಏನ್ ಅಂಕಿಅಂಶ ಇತ್ತು, ಯಾರಿದು ಬೇಡವೇ ಬೇಡ ಅಂದ್ರು, ಸಿದ್ದರಾಮಯ್ಯ ಅವರಿಗೆ ಉತ್ತರ ಕೊಟ್ಟಿದ್ಯೇನು, ಡಿಸ್ಕಷನ್ ಏನಾಯ್ತು, ಇವೆಲ್ಲವನ್ನ 1 to 1 1 to 1 1 to 1 ನೋಡ್ತಾ ಹೋಗೋಣ. guarantee news ನ ಎಕ್ಸ್ಕ್ಲೂಸಿವ್ ನಲ್ಲಿ ತೋಳ ಬಂತು ತೋಳ ಕಥೆಯಾಗುತ್ತಾ ಈ ಜಾತಿ ಜನಗಣತಿ ಅಂತ ಹೇಳಲಾಗ್ತಾ ಇತ್ತು. ನೋ, ರಿಪೋರ್ಟ್ ಓಪನ್ ಆಗಿದೆ. ಮೊದಲಿಗೆ ಕ್ಯಾಬಿನೆಟ್ ಸಭೆಯಲ್ಲಿ ವರದಿಯನ್ನ ಸಚಿವ ಮಂಡಿಸಿದ್ರು. What next, ಮುಂದಕ್ಕೇನಾಯ್ತು? ಶಿವರಾಜ್ ತಂಗಡಗಿ ಅವರು ಮೊದಲಿಗೆ ಕ್ಯಾಬಿನೆಟ್ನ ಸಭೆಯಲ್ಲಿ ವರದಿಯನ್ನ ಮಂಡಿಸಿದ್ರು. ಜಾತಿ ಗಣತಿಯಲ್ಲಿ ಅಂಕಿಅಂಶ ಏನಿದೆ ಅಂತ ಮೊದಲಿಗೆ ಕ್ಯಾಬಿನೆಟ್ ಸಭೆಯಲ್ಲಿ ವರದಿಯನ್ನ ಮಂಡಿಸಿದ್ ಯಾರಪ್ಪ ಅಂದ್ರೆ ಶಿವರಾಜ್ ತಂಗಡಗಿ. ಅದಿರ್ಲಿ, ಮುಂದಕ್ಕೆ ಏನಾಯ್ತು ಅಂತ ಹೇಳ್ತೀವಿ. ಅಲ್ಲಿ ಕ್ಯೂರಿಯಾಸಿಟಿ ಇರೋದು, ವೆರಿ ಇಂಟ್ರೆಸ್ಟಿಂಗ್ ಅನ್ಸೋದು ಅಲ್ಲಿ. ನಾವು ಜನರಿಗೆ ಚುನಾವಣೆಯಲ್ಲಿ ಭರವಸೆಯನ್ನ ಕೊಟ್ಟಿದ್ದೀವಿ, ಅವೆಲ್ಲವನ್ನ ಜಾರಿ ಮಾಡಬೇಕು ಅಂತ ಹೇಳಿದ್ರಂತೆ ಸಿದ್ದರಾಮಯ್ಯ. ಕಾಂತರಾಜು, ಜಯಪ್ರಕಾಶ್ ವೈಜ್ಞಾನಿಕವಾಗಿ ರಿಪೋರ್ಟ್ ಅನ್ನ ರೆಡಿ ಮಾಡಿದ್ದಾರೆ, ಇದು ಅವೈಜ್ಞಾನಿಕ ಅಲ್ಲ, ದಾರಿ ತಪ್ಪಿಸ್ಬೇಡಿ, ಅವೈಜ್ಞಾನಿಕ ಅಲ್ಲ ಇದು ಅಂತ ಹೇಳಿದ್ರಂತೆ. ಆಮೇಲೆ ಇದಕ್ಕಿಂತಲೂ ಉತ್ತಮ ರಿಪೋರ್ಟ್ ಮತ್ತೊಂದಿಲ್ಲ ಅಂದ್ರಂತೆ ಸಿಎಂ ಸಿದ್ದರಾಮಯ್ಯ. ಅವೈಜ್ಞಾನಿಕ ಅವೆಲ್ಲವೂ ಸುಳ್ಳು, ನಾವು ಜನರಿಗೆ ಚುನಾವಣೆಯಲ್ಲಿ ಭರವಸೆಯನ್ನ ಕೊಟ್ಟಿದ್ದೀವಿ, ಅವೆಲ್ಲವನ್ನ ಜಾರಿಗೆ ತರಬೇಕು. ಆಮೇಲೆ ಇದು ಕೇವಲ ಜಾತಿಗೆ ಸಂಬಂಧಪಟ್ಟಂತಹ ಗಣತಿ ಅಲ್ಲ, ಲೆಕ್ಕಾಚಾರ ಅಂಕಿಅಂಶ ಅಲ್ಲ. ಕಾಂತರಾಜು ಮತ್ತು ಜಯಪ್ರಕಾಶ್ ಅವರು ಸೈಂಟಿಫಿಕ್ ಆಗಿ ವೈಜ್ಞಾನಿಕವಾಗಿ ರಿಪೋರ್ಟ್ ಅನ್ನ ರೆಡಿ ಮಾಡಿದ್ದಾರೆ ಅಂತಂದ್ರಂತೆ. ಅದಕ್ಕೆ DCM DK Shivakumar, ಇಲ್ಲ ಸರ್, ಇದು ಕೆಲವರಿಗೆ ಹಿತ ಕೆಲವರಿಗೆ ಕಹಿ, ಅಂತ ಹೇಳಿದ್ರಂತೆ. ಯಾರು? DCM DK Shivakumar. ಬಹಳ ಗಟ್ಟಿಯಾಗಿ ಅಪೋಸ್ ಮಾಡ್ತಿದ್ದಾರೆ ಇದನ್ನ DK Shivakumar. ಪುನರ್ ಪರಿಶೀಲನೆ ಮಾಡಬೇಕು ಅಂದಿದ್ದಾರೆ. ಅಂದ್ರೆ ಇದು ಬೇಡ, 10 ವರ್ಷದ ಹಿಂದೆದು ಅಂಡ್ ಅವೈಜ್ಞಾನಿಕ, ಆಮೇಲೆ ಇವರೆಷ್ಟೋ ಮನೆಗೆ ಸ್ಯಾಂಪಲ್ಸ್ ಕಲೆಕ್ಟಿಗೆ ಹೋಗಿಲ್ಲ ಅಂತ HK Patil ಹೇಳಿದ್ರಂತೆ. ಇದನ್ನ ಸಮಗ್ರ ಅಧ್ಯಯನ ಮಾಡಿ, ಅಲ್ಲಿಗೆ ಟೈಮ್ ತಗೊಳ್ಳಿ ಅಂತ. ಸರಿಯಾಗಿಲ್ಲ, ಸಮಗ್ರ ಅಧ್ಯಯನ ಮಾಡಿ, ನ್ಯೂನ್ಯತೆ ಕಂಡು ಹಿಡಿದು ಸರಿಪಡಿಸೋಕೆ ಸಬ್ ಕಮಿಟಿ ಅಗತ್ಯವಾಗಿದೆ. ಅಂದ್ರೆ ಇನ್ನೊಂದು ಕಮಿಟಿಯನ್ನ ರೆಡಿ ಮಾಡೋಣ, ಸೊ ಅಲ್ಲಿಗೆ ಟೈಮ್ ತಗೊಳ್ಳೋಣ, ನಾವು ಏಕಾಏಕಿ ಇದನ್ನ ಅನ್ವಯ ಮಾಡೋದು ಬೇಡ ಅಂತ. ಯಾರು? ಸಚಿವ HK Patil ಅವ್ರು ಹೇಳಿರೋದು, ಸಮಗ್ರ ಅಧ್ಯಯನ ಮಾಡ್ಬೇಕು ಇದನ್ನ ಇನ್ನೊಂದ್ಸಲ ಅಂತ. ಸತೀಶ್ ಜಾರಕಿಹೊಳಿ ಇದ್ರ ಪರವಾಗಿ ನಿಂತ್ಕೊಂಡಿದ್ರಲ್ವಾ ಇಲ್ಲಿ ತನಕ, ಅವ್ರೇನ್ ಹೇಳಿದ್ರು ಅಂದ್ರೆ ಇದು ಅತ್ಯಂತ ಮಹತ್ವದ ರಿಪೋರ್ಟ್ ಅಂಡ್ ಇದು ಜಾರಿ ಆಗಲೇಬೇಕು, ಅವರ ಸಮುದಾಯಕ್ಕೆ ಹಿತ ಕೊಡುವ ನಂಬರ್ಸ್ಗಳು ಅದರಲ್ಲಿದೆ, ನೋ ಡೌಟ್. ಈಶ್ವರ್ ಖಂಡ್ರೆ ಲಿಂಗಾಯತ ಸಮುದಾಯದ ನಾಯಕ ಅವ್ರು ಹೇಳ್ತಾರೆ, ಈ ರಿಪೋರ್ಟ್ ಬಗ್ಗೆ ಪ್ರಬಲ ಸಮುದಾಯದಲ್ಲಿ ವಿರೋಧವಿದೆ, ಹಾಗಾಗಿ ಪುನರ್ ಪರಿಶೀಲನೆ ಮಾಡಿ, ಇದರ ಅಧ್ಯಯನದ ಬಗ್ಗೆ ಅನುಮಾನಗಳಿದೆ, ಅವೈಜ್ಞಾನಿಕ, ಸರಿಯಾಗಿ ಸ್ಯಾಂಪಲ್ಸ್ ಕಲೆಕ್ಟ್ ಆಗಿಲ್ಲ, ನಂಬರ್ಸ್ಗಳು ತೀರಾ ವೇರಿ ಆಗಿದೆ, ಹಾಗಾಗಿ ಇನ್ನೊಂದ್ಸಲ ಅಧ್ಯಯನ ಮಾಡೋಣ ಅಂತ. ಡಾಕ್ಟರ್ ಜಿ ಪರಮೇಶ್ವರ್, ನಮಗೆ ಸಮುದಾಯಗಳ ಅಂಕಿಅಂಶಗಳ ಕೊರತೆ ಇದೆ. ಓಕೆ, ಪರಮೇಶ್ವರ್ ಅವರು ಹೇಳಿರೋದು ಜನಸಂಖ್ಯೆ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಪರಿಸ್ಥಿತಿಯ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಇದರಲ್ಲಿ. ಅಂಡ್ HC Mahadevappa ಅವರು ಕೂಡ ಪರವಾಗಿ ನಿಂತ್ಕೊಂಡಂತವ್ರು. ಯಾವ ಸಮುದಾಯದ ಜನಸಂಖ್ಯೆ ಎಷ್ಟು ಎಂಬ ಮಾಹಿತಿ ನಮ್ಮ ಬಳಿ ಇಲ್ಲ, ಇನ್ನು ಕೂಡ ಗೊತ್ತಾಗಿಲ್ಲ ಅದು. ಇದರಿಂದ ಯೋಜನೆಗಳು ಜಾರಿ ಮಾಡೋದಕ್ಕೂ ಕೂಡ ತೊಂದರೆ ಆಗ್ತಾ ಇದೆ, ಸೊ ರಿಪೋರ್ಟ್ ಬರ್ಲಿ ಅಂತ ಅವರು ಇವರೆಲ್ಲರೂ ಕೂಡ ಪರವಾಗಿ ನಿಂತಿದ್ದಾರೆ. ಒಂದು ಗಮನಿಸ್ಕೊಳ್ಳಿ, ಅಲ್ಪಸಂಖ್ಯಾತ ಸಮುದಾಯದ ನಾಯಕರುಗಳು ಮತ್ತು ಹಿಂದುಳಿದ ವರ್ಗದ ನಾಯಕರುಗಳೆಲ್ಲರೂ ಕೂಡ ಪರವಾಗಿ ನಿಂತ್ಕೊಂಡಿದ್ದಾರೆ. ಅವರಿಗೆ ನಂಬರ್ಸ್ ತುಂಬಾ ಚೆನ್ನಾಗಿ ಸಿಕ್ಕಿದೆ, ಒಳ್ಳೆ ಗೈನ್ ಆಗಿದೆ, ರಾಕೆಟ್ ಸ್ಪೀಡ್ ಅಲ್ಲಿ ಆಗಿದೆ. ಬೈರತಿ ಸುರೇಶ್ ಏನು ಹೇಳಿದ್ರು ಇದಕ್ಕೆ? ಸರ್, ಇದರಲ್ಲಿ ಕೆಲ ಸಮುದಾಯಗಳ ವಿರೋಧ ಇದೆ, ಪುನರ್ ಪರಿಶೀಲಿಸೋಣ. ಅದು ಪ್ರಬಲ ಸಮುದಾಯಗಳ ವಿರೋಧವೇ ಇದಾವೆ, ಹಲವು ಸಮುದಾಯದ ಒತ್ತಡ ಇದೆ, ಜಾರಿ ಮಾಡಿ ಅಂದ್ರಂತ ಅವರು. ಓಕೆ, ಬೈರತಿ ಸುರೇಶ್ ಅವರು ಹೇಳಿರೋದು ಕೆಲ ಸಮುದಾಯಗಳ ವಿರೋಧ ಕೂಡ ಇದೆ ಅಂತ ಹೇಳಿದ್ರಂತೆ. ಓಕೆ, ಇರ್ಲಿ, ಏನ್ ಚರ್ಚೆ ಆಯ್ತು ಅಂತ ಎಕ್ಸಾಕ್ಟ್ ಆಗಿ ನನ್ನ ಕಲಿಗ ಹತ್ರ ನಾನು ಮಾಹಿತಿನ ಪಡ್ಕೊಳ್ತಾ ಮುಂದಕ್ಕೆ ಹೋಗ್ತೀನಿ. ನನ್ನ ಕಲಿಗ ವೀರೇಶ್ ಲೈವಿಗೆ ಜಾಯ್ನ್ ಆಗ್ತಿದ್ದಾರೆ. Good morning Veeresh. ತೋಳ ಬಂತು ತೋಳ ಕತೆ ಆಗುತ್ತಾ ಅಂದ್ರೆ ಇಲ್ಲ, ಫೈನಲಿ ಕ್ಯಾಬಿನೆಟ್ ನಲ್ಲಿ ಮಂಡನೆ ಆಗಿದೆ. ಬಟ್ ಪರ ವಿರೋಧದ ಚರ್ಚೆ ಕಾಂಗ್ರೆಸ್ ಪಾಳ್ಯದಲ್ಲಿ ಏನಾಯ್ತು? ಯಾವೆಲ್ಲ ಮಿನಿಸ್ಟರ್ಗಳು ಓಕೆ ಜಾರಿ ಮಾಡೋಣ ಅಂದ್ರು, ಇನ್ನು ಕೆಲವರು ಯಾರು ಬೇಡ ಅಂದ್ರು, ಏನ್ ಚರ್ಚೆ ಆಯ್ತು Veeresh?
Very good morning Vidya. ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಮಹತ್ವ ಪಡೆದಿದ್ದಂಥ ಜಾತಿ ಗಣತಿ ವರದಿ ನಿನ್ನೆ ಅಷ್ಟೇ ಸಂಪುಟದಲ್ಲಿ ಮಂಡನೆ ಆಗಿರುವಂಥದ್ದು ಮತ್ತು ಸರ್ಕಾರ ಆ ವರದಿಯನ್ನ ರಿಸೀವ್ ಮಾಡಿಕೊಂಡಿರುವಂಥದ್ದು ಮತ್ತು ಈ ಮುಂದಿನ ವಾರ ಗುರುವಾರಕ್ಕೆ ಅದರ ಬಗ್ಗೆ ಸಮಗ್ರವಾದಂತಹ ಚರ್ಚೆಯನ್ನ ಮಾಡ್ಲಿಕ್ಕೂ ಸಹ ಈಗಾಗಲೇ ರಾಜ್ಯ ಸರ್ಕಾರ ಮುಂದಾಗಿರುವಂಥದ್ದು. ಸಿಎಂ ಸಿದ್ದರಾಮಯ್ಯನವರ ಸರ್ಕಾರ ಜೇನುಗೂಡಿಗೆ ಕಲ್ಲು ಹೊಡೆದಂತಾಗಿರುವಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ಜಾತಿ ಗಣತಿ ವರದಿಯ ಮಂಡನೆ ಮಾಡಲಿಕ್ಕೆ ಈ ಹಿಂದೆನೂ ಸಹ ಸಾಕಷ್ಟು ವಿರೋಧಗಳಿತ್ತು. ಆದರೂ ಸಹ ಸಿಎಂ ಸಿದ್ದರಾಮಯ್ಯನವರು ಗಟ್ಟಿ ಧೈರ್ಯವನ್ನ ಮಾಡಿ ಹೈಕಮಾಂಡ್ನ ಬೆಂಬಲವನ್ನು ಪಡೆದುಕೊಂಡು ಇದೀಗ ಸಂಪುಟದಲ್ಲಿ ಆ ವರದಿಯನ್ನ ಮಂಡನೆಯನ್ನ ಮಾಡಿದ್ದಾರೆ. ಆದರೆ ಸಂಪುಟದಲ್ಲಿ ಮಂಡನೆ ಆಗಿರ್ತಕ್ಕಂಥ ವರದಿಗೆ ಸಚಿವ ಸಂಪುಟದಲ್ಲೇ ಇರ್ತಕ್ಕಂಥ ಪ್ರಭಾವಿ ಸಚಿವರುಗಳು ಸಾಕಷ್ಟು ವಿರೋಧವನ್ನು ಸಹ ಮಾಡಿದ್ದಾರೆ. ಅದರ ಪರವಾಗಿನೂ ಸಹ ಸಾಕಷ್ಟು ಸಚಿವರುಗಳು ಬೆನ್ನಿಗೆ ನಿಂತ್ಕೊಂಡಿದ್ದಾರೆ. ವಿಶೇಷವಾಗಿ ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾ ಇರುವಂತದ್ದೇನೆಂದ್ರೆ, ನಾವು ಚುನಾವಣೆಯ ವೇಳೆಯಲ್ಲಿ ಜಾತಿ ಗಣತಿಯ ವರದಿಯನ್ನ ಮಂಡನೆ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ವಿ, ಹೀಗಾಗಿ ಆ ವರದಿಯನ್ನು ನಾವು ಜಾರಿ ಮಾಡಲೇಬೇಕಾಗತ್ತೆ ಅಂತ ಹೇಳೋದ್ರ ಜೊತೆ ಜೊತೆಗೇನೆ ಕಾಂತರಾಜು ಮತ್ತು ಜಯಪ್ರಕಾಶ್ ಹೆಗಡೆ ಅವರು ಉತ್ತಮವಾದಂಥ ವರದಿಯನ್ನ ಮಾಡಿದ್ದಾರೆ, ಮಂಡನೆಯನ್ನ ಮಾಡಿದ್ದಾರೆ, ಹೀಗಾಗಿ ಆ ವರದಿ ಅತ್ಯುತ್ತಮವಾಗಿದೆ, ಅದನ್ನು ನಾವು ಮಂಡನೆಯನ್ನ ಮಾಡೋಣ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಅಂಗೀಕೃತ ಮಾಡೋಣ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಬಂದ್ರೆ, ಡಿಕೆ ಶಿವಕುಮಾರ್ ಅವರು ವಿಶೇಷವಾಗಿ ಒಕ್ಕಲಿಗ ಸಮುದಾಯದ ಪ್ರಭಾವಿ ಸಚಿವರಾಗಿರ್ತಕ್ಕಂಥ ಡಿಕೆ ಶಿವಕುಮಾರ್ ಅವರು, ಸರ್ ಈ ವರದಿಯಲ್ಲಿ ಸಾಕಷ್ಟು ನ್ಯೂನತೆಗಳಿವೆ, ಹೀಗಾಗಿ ಯೋಚನೆಯನ್ನ ಮಾಡಿ, ಪರಿಶೀಲನೆಯನ್ನ ಮಾಡಿ, ಪುನರ್ ಪರಿಶೀಲನೆಯನ್ನ ಮಾಡಿ ಅನ್ನೋ ಒಂದು ಸಲಹೆಯನ್ನ ಡಿಕೆ ಶಿವಕುಮಾರ್ ಅವರು ಕೊಡ್ತಾ ಬಂದ್ರೆ, ಇನ್ನೊಂದು ಕಡೆ ಎಚ್ ಕೆ ಪಾಟೀಲ್ ಅವರು, ಸರ್ ವರದಿ ಏನೋ ಸರಿಯಾಗಿದೆ, ಆದರೆ 37 ಸಂಪುಟಗಳ ವರದಿ ಇದೆ, ಇದರ ಬಗ್ಗೆ ಸಮಗ್ರವಾದಂಥ ಅಧ್ಯಯನ ಆಗಬೇಕಾಗಿದೆ, ಹೀಗಾಗಿ ನ್ಯೂನತೆಗಳನ್ನು ಸರಿಪಡಿಸಲಿಕ್ಕೆ ನಾವು ಒಂದು ಸಮಿತಿಯನ್ನ ಮಾಡೋಣ ಅನ್ನೋ ಒಂದು ಸಲಹೆಯನ್ನ ಎಚ್ ಕೆ ಪಾಟೀಲ್ ಅವರು ಕೊಡ್ತಾ ಬಂದ್ರೆ, ಇನ್ನೊಂದು ಕಡೆ ಸಿಎಂ ಸಿದ್ದರಾಮಯ್ಯನವರ ಪರಮಾಪ್ತ ಸಚಿವರಾಗಿದ್ದಂಥ ವಿಶೇಷವಾಗಿ ಈ ಜಾತಿ ಗಣತಿಯ ವರದಿಯಲ್ಲಿ ಸಾಕಷ್ಟು ಕಳಕಳಿಯನ್ನು ಹೊಂದಿದ್ದಂಥ ಸತೀಶ್ ಜಾರಕಿಹೊಳಿ ಅವರು, ಸರ್ ವರದಿ ಮಾತ್ರ ಪಕ್ಕಾ ಇದೆ, ಹೀಗಾಗಿ ಇದನ್ನು ನಾವು ಅಂಗೀಕೃತ ಮಾಡೋಣ, ಇದನ್ನು ಬಹಿರಂಗಪಡಿಸೋಣ ಮತ್ತು ಜಾರಿ ಮಾಡೋದ್ರ ಜೊತೆ ಜೊತೆಗೇ ಯಾವ್ಯಾವ ಸಮುದಾಯಗಳಿಗೆ ಏನೇನೆಲ್ಲ ಸೌಲಭ್ಯಗಳನ್ನು ಕೊಡಬೇಕಾಗಿತ್ತು ಆ ಎಲ್ಲ ಸೌಲಭ್ಯಗಳನ್ನು ಸಹ ನಾವು ಒದಗಿಸೋಣ ಅನ್ನೋ ಒಂದು ಸಲಹೆಯನ್ನು ಕೊಟ್ಟರೆ, ಇನ್ನೊಂದು ಕಡೆ ಸಿಎಂ ಸಿದ್ದರಾಮಯ್ಯನವರ ಪರಮಾಪ್ತ ಸಚಿವರಾಗಿದ್ದಂಥ ಸಂತೋಷ್ ಲಾಡ್ ಅವರು ಸಹ, ಸರ್ ವರದಿ ಏನೋ ಸರಿಯಾಗಿದೆ, ಹೀಗಾಗಿ ನಾವು ತಮಿಳುನಾಡು ಮಾದರಿಯಲ್ಲಿ ಈ ವರದಿಯನ್ನು ಅಂಗೀಕೃತ ಮಾಡೋಣ ಅನ್ನೋ ಒಂದು ಮಾತುಗಳನ್ನು ಲಾಡ್ ಅವರು ಹೇಳ್ತಾ ಬಂದ್ರೆ, ಇನ್ನೊಂದು ಕಡೆ ಗೃಹ ಸಚಿವ ಪರಮೇಶ್ವರ್ ಅವರು ಅಂಕಿ ಅಂಶಗಳ ಕೊರತೆ ಇದೆ ಸರ್, ಯಾಕಂತಂದ್ರೆ 10 ವರ್ಷಗಳ ಹಿಂದೆನೇ ಇದು ಜಾತಿ ಗಣತಿ ವರದಿ ಆಗಿರುವಂಥದ್ದು, ಹೀಗಾಗಿ ಈ ಕುರಿತಂತೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಪರಿಸ್ಥಿತಿಯನ್ನು ನೋಡಿಕೊಂಡು ನಾವು ಅಂಗೀಕಾರವನ್ನು ಮಾಡಬೇಕಾಗತ್ತೆ, ಸಮಿತಿಗಳು ಏನೆಲ್ಲ ವರದಿಗಳನ್ನು ಕೊಡುತ್ತೆ ಅದನ್ನೆಲ್ಲವನ್ನೂ ಸಹ ನಾವು ಸರಿಪಡಿಸ್ಕೊಂಡು ಹೋಗೋಣ ಅನ್ನೋ ಒಂದು ಸಲಹೆಯನ್ನು ಪರಮೇಶ್ವರ್ ಅವರು ಕೊಟ್ಟಿರುವಂಥದ್ದು.
Yes,
ಇನ್ನೊಂದು ಕಡೆ ಎಸ್ ಸಿ ಮಹದೇವಪ್ಪ ಅವರು, ಸರ್ ಇದುವರೆಗೂ ಸಹ ರಾಜ್ಯದಲ್ಲಿ ಯಾವ ಸಮುದಾಯ ಮತ್ತು ಯಾವ ಜಾತಿಗೆ ಎಷ್ಟೆಷ್ಟು ಜನಸಂಖ್ಯೆ ಇದೆ ಅನ್ನೋದು ಸಮಗ್ರವಾದಂಥ ಮಾಹಿತಿ ಇಲ್ಲ, ಹೀಗಾಗಿ ಈ ವರದಿ ಬಹಳಷ್ಟು ಮುಖ್ಯವಾಗಿರುವಂಥದ್ದು, ಹೀಗಾಗಿ ಈ ವರದಿಯನ್ನು ನಾವು ಅಂಗೀಕಾರ ಮಾಡೋಣ ಅಂತ ಹೇಳಿ ಎಸ್ ಸಿ ಮಹದೇವಪ್ಪ ಅವರು ಹೇಳ್ತಾ ಬಂತಂದ್ರೆ, ಇನ್ನೊಂದು ಕಡೆ ತಂಗಡಿಗೆ ಅವರು ಸರ್ ಅಂಗೀಕಾರ ಮಾಡೇ ಬಿಡೋಣ ಅನ್ನೋ ಒಂದು ಒಪ್ಪಿಗೆಯನ್ನು ಕೊಡ್ತಾ ಬಂದ್ರೆ, ಇನ್ನೊಂದು ಕಡೆ ಲಿಂಗಾಯತ ಸಮುದಾಯದ ಪ್ರಬಲ ಸಚಿವರಾಗಿದ್ದಂಥ ಈಶ್ವರ್ ಖಂಡ್ರೆ ಆಗಿರ್ಬೋದು ಮತ್ತು ಶಾಮನೂರ್ ಶಿವಶಂಕರಪ್ಪನವರು ಸಮಗ್ರವಾಗಿ ಈ ವರದಿಗೆ ವಿರೋಧವನ್ನ ಮಾಡಿರುವಂಥದ್ದು.
okay, right,
ವಿದ್ಯಾ.
ಧನ್ಯವಾದ ಡೀಟೇಲ್ಸ್ಗೆ.